ಇದೇ 24ರಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಮಾಡ್ತೀವಿ ಅಂತಕ್ಕಂಥ ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಏನು ಇಲ್ಲಿವರೆಗೆ ಸುಮಾರು 3, 4, 5 ಬಾರಿ ಕ್ಯಾಬಿನೆಟ್ ಸಭೆಯನ್ನು ಮಲೆ ಮಹದೇಶ್ವರ ಬೆಟ್ಟದ ಚಾಮರಾಜನಗರ ಜಿಲ್ಲೆ ಒಳಗೆ ಮಾಡ್ತೀವಿ ಅಂತೇಳಿ ಅಧಿಕಾರಿಗಳನ್ನೆಲ್ಲವನ್ನೂ ಕೂಡ ಸಂಗ್ರಹ ಮಾಡಿ ಅದಕ್ಕೆ ಬೇಕಾದಂಥ ಮೂಲಸೌಕರ್ಯಗಳನ್ನೆಲ್ಲ ಕಲ್ಪಿಸಿ ಸಾಕಷ್ಟು ಹಣವನ್ನು ವೆಚ್ಚ ಮಾಡಿ ಸಾಕಷ್ಟು ಬಾರಿ ಕ್ಯಾಬಿನೆಟ್ ಸಭೆಯನ್ನು ಮುಂದಕ್ಕೆ ಆಗಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ಈ ಬಾರಿ ಆದರೂ ಕೂಡ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಮಾಡ್ತಕ್ಕಂಥದ್ದನ್ನು ಮುಂದಕ್ಕೆ ಹಾಕಬಾರ್ದು. ಈ ಸಾರಿ ಹಾಕಿದ್ರೆ ಈ ಜಿಲ್ಲೆಗೆ ಮಾಡಿದಂಥ ದ್ರೋಹ ಆಗ್ತದೆ. ಇಲ್ಲಿವರೆಗೆ ನೀವು ಕ್ಯಾಬಿನೆಟ್ ಮಾಡ್ತೀವಿ ಕ್ಯಾಬಿನೆಟ್ ಮಾಡ್ತೀವಿ ಅಂತೇಳಿ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳು, ದುಂದು ವೆಚ್ಚಗಳೇ ಸಾಕು. ಈಗ ತಕ್ಷಣ ಏನು ನಿಗದಿಯಾದ ದಿನಾಂಕದಂದು ಕ್ಯಾಬಿನೆಟ್ ಸಭೆಯನ್ನು ಮಾಡಬೇಕು. ಜಿಲ್ಲೆಗೆ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ಜಿಲ್ಲೆಗೆ ಬೇಕಾದಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಬೇಕಾದಂತಹ ಸುಮಾರು 2,000 ಕೋಟಿ ರೂಪಾಯಿನಷ್ಟು ಒಂದು DPR ಪ್ಯಾಕೇಜನ್ನು ಮಾಡಬೇಕು. ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದಾಗ್ಬೋದು, ಮತ್ತು ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿ ಮಾಡಬೇಕು, ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು, APMC ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು. ನಾವು ಅಧಿಕಾರಕ್ಕೆ ಬಂದ ತಕ್ಷಣದಲ್ಲಿ APMC ಕಾಯ್ದೆ ಮತ್ತು ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿದ್ರು. ಇನ್ನೂ ಕೂಡ ತಿದ್ದುಪಡಿ ಆಗ್ತಾ ಇಲ್ಲ. ಜೊತೆಗೆ ಕೃಷಿಗೆ ಬೇಕಾದಂಥ ಮೂಲಸೌಕರ್ಯ, ವಿದ್ಯುತ್ತು, ಅಕ್ರಮ ಸಕ್ರಮ ಯೋಜನೆ ಜಾರಿ ಇಲ್ಲ. ಮತ್ತು ಕಬ್ಬಿನ ಬಾಕಿ 950 ಕೋಟಿ ರೂಪಾಯಿ ಕೊಡಬೇಕು. ಆಯಿಲ್ನ ಪ್ರೋತ್ಸಾಹಧನ ಸುಮಾರು 1,100 ಕೋಟಿ ರೂಪಾಯಿನಷ್ಟು ಹಣವನ್ನು ರೈತರಿಗೆ ಕೊಡಬೇಕಾಗಿದೆ. ಇನ್ನೂ ಕೂಡ ಹಣವನ್ನೇ ಕೊಡ್ತಾ ಇಲ್ಲ. ಒಂದು ಕಡೆ ಹಾಲಿನ ದರದ ಹೆಚ್ಚುವರಿಗೆ ಮಾಡಿದ್ದೇವೆ, ರೈತರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತೀರಿ. ಆದರೆ ಮತ್ತೊಂದು ಕಡೆ ಏನು ಮಾಡ್ತಾ ಇದ್ರಿ, ರೈತರಿಗೆ ಹಣವನ್ನು ಗ್ರಾಹಕರಿಂದ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ಅದರ ಬದಲು ನಿಮ್ಮ ಸರ್ಕಾರದ ಬಾಕಿಯಲ್ಲಿ ಕೊಡಬೇಕಾದಂಥ 1,100 ಕೋಟಿಗೂ ಹೆಚ್ಚು ಹಣವನ್ನು ತಕ್ಷಣ ರೈತರಿಗೆ ಬಿಡುಗಡೆ ಮಾಡಬೇಕು. ಮತ್ತು ಬಂಡೀಪುರದಲ್ಲಿರ್ತಕ್ಕಂಥ ರಾತ್ರಿ ಸಂಚಾರವನ್ನು ಯಾವುದೇ ಕಾರಣಕ್ಕೂ ನಾವು ತೆರವು ಮಾಡುವುದಿಲ್ಲ ಅಂತಕ್ಕಂಥ ನಿರ್ಣಯವನ್ನು ಈ ಕ್ಯಾಬಿನೆಟ್ನಲ್ಲಿ ಸರ್ಕಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರು ಮತ್ತು ಎಲ್ಲರೂ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.